ಶಿವಶಕ್ತಿ ಇನ್ಫ್ರಾಸ್ಟ್ರಕ್ಚರ್ನ R M C batch mix plant ಅನ್ನ ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಜೈನಾಪುರ ಸಮೀಪ ಗುತ್ತಿಗೆದಾರ ರವಿ ಮಾಳಿಯವರ ಒಡೆತನದ R M C batch mix plant ಅನ್ನು ಚಿಕ್ಕೋಡಿ ಸದಲ್ಗ ಕ್ಷೇತ್ರದ ಶಾಸಕರಾಗಿರುವ ಗಣೇಶ್ ಹುಕ್ಕೇರಿಯವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ರವಿ ಮಾಳಿಯವರು ಕಷ್ಟದಿಂದ ಮೇಲೆ ಬಂದಿದ್ದಾರೆ, ಗುಣಮಟ್ಟದ ಕೆಲಸವನ್ನು ಮಾಡುತ್ತಿದ್ದಾರೆ, ವಿವಿಧ ಉದ್ಯೋಗಗಳನ್ನು ಸ್ಥಾಪಿಸಿ ಈ ಭಾಗದ ಅನೇಕ ಜನರಿಗೆ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ರವಿ ಮಾಳಿಯವರು ಮತ್ತಷ್ಟು ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇನ್ನು ಈ ಭಾಗದಲ್ಲಿ ಶಿರಗುಪ್ಪಿ, ಅಂಕಲಿ ಮೇಲ್ಸೇತುವೆ, ಚಿಕ್ಕೋಡಿ ಬೈಪಾಸ್ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಮಂಜೂರಾಗಿದೆ. ಅದೇ ರೀತಿ ಈ ಭಾಗದ ಬೇಡಿಕೆ ಇರುವ ರಸ್ತೆ ನಿರ್ಮಾಣ ಮಾಡಲಾಗುವುದು ಎಂದರು. ನಂತರ ಅರಿಹಂತ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರು ಮತ್ತು ಯುವ ಮುಖಂಡರು ಆದ ಉತ್ತಮ್ ಪಾಟೀಲ್ ಮಾತನಾಡಿ, ರವಿ ಮಾಳಿಯವರು ಬಹಳ ಕಷ್ಟದಿಂದ ಮೇಲೆ ಬಂದಿದ್ದಾರೆ. ಇದರಲ್ಲಿ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿಯವರ ಪಾತ್ರ ಕೂಡ ದೊಡ್ಡದಿದೆ. ಇನ್ನು ಮುಂದೆಯೂ ಸಹ ಹೀಗೆ ಅಭಿವೃದ್ಧಿಯಾಗಲಿ ಎಂದು ಹೇಳಿ ಈ ಭಾಗದ ರಸ್ತೆ ನಿರ್ಮಾಣ ಮಾಡಬೇಕೆಂದು ಶಾಸಕ ಗಣೇಶ್ ಹುಕ್ಕೇರಿ ಅವರಿಗೆ ಮನವಿ ಮಾಡಿಕೊಂಡರು. ಬಳಿಕ ರವಿ ಮಾಳಿಯವರು ಮಾತನಾಡಿ, ಇಂದು ಇಷ್ಟರ ಮಟ್ಟಿಗೆ ಬೆಳೆಯಲಿಕ್ಕೆ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿಯವರೇ ಕಾರಣ. ಅವರ ಆಶೀರ್ವಾದದಿಂದ ಹಾಗೂ ಎಲ್ಲ ಜನರ ಸಹಾಯದಿಂದ ಇಷ್ಟು ಬೆಳೆಯಲಿಕ್ಕೆ ಸಾಧ್ಯವಾಯಿತು ಎಂದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಉದ್ಯಮಿ ಸುರೇಶ್ ಗರ್ಬುಡೆ ಮಾತನಾಡಿ, ರವಿ ಮಾಳಿಯವರು ಯಾವಾಗಲೂ ಧೈರ್ಯದಿಂದ ಕಾರ್ಯ ಮಾಡಿ ಯಶಸ್ವಿಯಾಗುತ್ತಾರೆ. ಅವರ ಜೊತೆಗೆ ಎಲ್ಲ ಸಹೋದರರು ಒಗ್ಗೂಡಿ ಕಾರ್ಯ ಮಾಡುತ್ತಾರೆ ಎಂದು ಶ್ಲಾಘಿಸಿದರು. ಪುರಸಭೆ ಸದಸ್ಯ ರಾಮ್ ಮಾನೆ ಮಾತನಾಡಿ, ರವಿ ಮಾಳಿಯವರಿಂದ ಜೈನಾಪುರ ಹಾಗೂ ತೋರಣಹಳ್ಳಿ ಪರಿಸರದಲ್ಲಿ ಅನೇಕ ಜನರಿಗೆ ಉದ್ಯೋಗ ಲಭ್ಯವಾಗಿದೆ. ಹೀಗಾಗಿ ಈ ಭಾಗದ ಜನರಿಗೆ ಇವರು ಬಹಳಷ್ಟು ಸಹಾಯ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಉದ್ಯಮಿ ವಿಜಯ್ ಮಾಂಜ್ರೇಕರ್ ಮಾತನಾಡಿ, ಇಂತಹ ಪ್ಲಾಂಟ್ ನಿರ್ಮಾಣ ಮಾಡಿ ಬಂದು ಧೈರ್ಯಕದ ಕಾರ್ಯ ಮಾಡಲಾಗಿದ್ದು, ಎಲ್ಲ ಗುತ್ತಿಗೆದಾರರಿಗೆ ಇದರಿಂದ ಅನುಕೂಲವಾಗಲಿದೆ. ಇನ್ಮುಂದೆಯೂ ಸಹ ಹೀಗೆ ಅಭಿವೃದ್ಧಿಯಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿಗಳಾದ ಸುಭಾಷ್ ಸಂಪಗಾವಿ, ನಿವೃತ್ತ ಅಭಿಯಂತ ಸುನೀಲ್ ಬಲ್ಲೋಳ, ಬಿಬಿ ಬೇಡಿಕೆಹಾಳ, ಉದ್ಯಮಿ ಶಿವಮೂರ್ತಿ ಪಡಲಾಳೆ, ವರ್ಧಮಾನ್ ಸದಲ್ಗೆ, ಪಿಐ ಕೋರೆ, ಸಂಕೇತ್ ಮಾಂಜ್ರೇಕರ್, ಎಸ್ಬಿಐ ನಿವೃತ್ತ ವ್ಯವಸ್ಥಾಪಕ ಎಎಸ್ ಕುಲಕರ್ಣಿ, ಉಮೇಶ್ ಸಾತವರ್, ಮಹಾವೀರ್ ದಾಂಡ್ಗೆ, ರಾಜು ಮಾಳಿ, ಮಹಾಂತೇಶ್ ಮಾಳಿ, ವಿಜಯ್ ಮಾಳಿ, ಅಜಯ್ ಮಾಳಿ, ಸಂತೋಷ್ ಗೋಕಾಕ್, ದೇವಪ್ಪ ಮಾಲ್ಗಾರ್ ಸೇರಿದಂತೆ ಇನ್ನಿತರ ಗಣ್ಯರು, ಗುತ್ತಿಗೆದಾರರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಜೈನಾಪುರಲ್ಲಿ Shivashakti infrastructure R M C Plant ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವಿಶೇಷ ಅಂದ್ರ ರವಿ ಮಾಳಿ ಆಗ್ಲಿ, ಅವ್ರ ತಾಯಿ ಆಗ್ಲಿ, ಅವ್ರ ತಮ್ಮ ಆಗ್ಲಿ, ಎಲ್ಲ ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಉಪಸ್ಥಿತರಿದ್ದರು. ಇವತ್ತ ಉತ್ತಮ್ ಪಾಟೀಲ್ ಅವ್ರು ಹೇಳಿದ್ರು, ಒಂದ ಬಡ ಪರಿಸ್ಥಿತಿಯಿಂದ ಅವಾಗಿನ ಸುಮಾರು ನಾನು ನೋಡಿಲ್ಲ ಖರೆ, ಅವಾಗಿಂದ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರ ನೇತೃತ್ವದಾಗ ಈ ಭಾಗದಾಗ ಒಳ್ಳೆ ಒಳ್ಳೆ ಕಾಂಟ್ರಾಕ್ಟರ್ಸ್ ನಿರ್ಮಾಣ ಮಾಡಿ ಸರ್ಕಾರದಿಂದ ಏನ್ ಅಭಿವೃದ್ಧಿ ಅನುದಾನ ತರ್ತಾರ, ಆ ಪ್ರಾಮಾಣಿಕತೆಯಿಂದ ಇಲ್ಲಿ ಕೆಲಸ ಮಾಡಿ ತಮ್ಮದ ಒಂದ್ ಕಾಲ್ ಮೇಲೆ ನಿಂತ ಇವತ್ತು ಕ್ರಷರ್ ಆಗ್ಲಿ, ಇವತ್ತ ರೆಡಿ ಮಿಕ್ಸ್ ಪ್ಲಾಂಟ್ ಆಗ್ಲಿ, ಇದೆಲ್ಲ ಕೂಡ ಸ್ವತಃ ಬೇರೆ ಬೇರೆ ಮತ್ತು ಉದ್ಯೋಗ ಮಾಡಿ ಒಂದ ಸಾಕಷ್ಟು ಜನರಿಗೆ ಉದ್ಯೋಗ ಕೊಡುವಂತ ಒಂದು ಒಳ್ಳೆ ಕೆಲಸ ರವಿ ಮಾಳಿ ಅವರು ಮಾಡಿದಾರೆ. ಇವತ್ತ ಸುರೇಶ್ ಅವ್ರು ಹೇಳಕತ್ತೀರು, ಸಾಕಷ್ಟು ಕಾಂಟ್ರಾಕ್ಟರ್ ನಾವು ನೋಡಕತ್ತೀವಿ ಪರಿಸ್ಥಿತಿ, ಯಾವ ಸರ್ಕಾರ ಇರ್ಲಿ ಕೆಲಸ ದುಡ್ಡು ಹಾಕಿದ್ಮೇಲೆ ಸರ್ಕಾರದಿಂದ ಬಂದ್ ಜಮಾ ಆಗಿ ಮತ್ ಬಿಲ್ ಆಗಿ ಕ್ಲಿಯರ್ ಆಗ್ಬೇಕಾದ್ರೂ ಅಷ್ಟು ಒಂದು ಧೈರ್ಯ ಬೇಕು ಮತ್ತ ಸಹನ ಶಕ್ತಿನೂ ಕೂಡ ಬೇಕು. ಆದ ರವಿ ಮಾಳಿ ಆಗ್ಲಿ, ಮಾಂಜ್ರೇಕರ್ ಅವರು ಕೂಡ ಇಷ್ಟು ಸೀನಿಯರ್ ಆದ್ರೂ ಸುಮಾರು ಈಗ ತೊಂಬತ್ತು ಏಜ್ ಆದ್ರೂ ಕೂಡ ಒಂದು ಯಾವ ಒಂದು ಕೆಲ್ಸದ ಹೋದಾಗ ಕ್ವಾಲಿಟಿದಾಗ ಯಾವುದೋ ರೀತಿ ಕಾಂಪ್ರಮೈಸ್ ಮಾಡಂಗಿಲ್ಲ. ಕ್ವಾಲಿಟಿ ಅಂದ್ರೆ ಮಾಂಜ್ರೇಕರ್, ಅದನ್ ಬಗ್ಗೆ ಎರಡು ಮಾತಿಲ್ಲ. ಕೆಲ್ಸ ನೋಡಾಗ ಸಾವುಕಾರರು ಕೂಡ ಕಣ್ಮುಚ್ಚಿ ಐತ್ ಬಾ ಕಾಂಟ್ರಾಕ್ಟಿಂಗ್ ಕೊಟ್ರೆ ಮಾಂಜ್ರೇಕರ್ ಅಂತ ಕ್ವಾಲಿಟಿದಾಗ ಎಲ್ಲೂ ಕಡಿಮೆ ಬೀಳಂಗಿಲ್ಲ ಅಂತ ಒಳ್ಳೆ ಕೆಲಸ ಮಾಡುವಂತ ಸಾಕಷ್ಟು ನಮ್ಮ ಈ ಭಾಗದಾಗ ಟೀಮ್ ಐತಿ. ಇವತ್ತ ಈ ಭಾಗದಾಗ ರಮಾಮಾನಿ ಹೇಳಿದ್ರು, ಹಾಟ್ ಮಿಕ್ಸ್ ಪ್ಲಾಂಟ್ ಆಗ್ಲಿ, ಟೈರ್ ಅಂಗಡಿ ಆಗ್ಲಿ, ಬೇರೆ ಬೇರೆ ಉದ್ಯೋಗ ಕೊಟ್ಟಾಗ ಸಾಕಷ್ಟು ಗರೀಬ್ ಮಂದಿ ಮಂದಿಗ ಅವ್ರ ಉದ್ಯೋಗ ಮಾಡಿ ತಮ್ಮ ಹೊಟ್ಟೆ ತುಂಬಿಸುವಂತ ಒಂದು ಈ ಸಣ್ಣ ಸಣ್ಣ ಪ್ಲಾಂಟ್ ದಿಂದ ಕೆಲ್ಸ ಆಗ್ತಾವ. ಇವತ್ತು ಉತ್ತಮ್ ಪಾಟೀಲ್ ಅವರು ಕೂಡ ಬಹಳ ದೊಡ್ಡ ಸಾಹಸ ಮಾಡಿ ಇದ ಏನ್ ಇವತ್ತ ಓಂ ಶುಗರ್ ಕೂಡ ಸ್ಥಾಪನೆ ಮಾಡಿದಾರೆ. ರೈತರಾಗ್ಲಿ, ಸಾಕಷ್ಟು ಜನರಿಗಾಗ್ಲಿ, ಫ್ಯಾಕ್ಟ್ರಿದವರಾಗ್ಲಿ ಈ ಒಂದು ಫ್ಯಾಕ್ಟರಿ ನಿರ್ಮಾಣ ಆಗೋದ್ರಿಂದ ಸಾಕಷ್ಟು ಉದ್ಯೋಗ ಕೂಡ ಈ ಭಾಗದಾಗ ನಿರ್ಮಾಣ ಆಗೈತಿ. ಆ ಸಂದರ್ಭದಲ್ಲಿ ಈ ಭಾಗದ ಒಂದು ಚುನಾಯಿತ ಪ್ರತಿನಿಧಿ ಆಗ್ಲಿ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಬರ್ಬೇಕಾಗಿತ್ತು. ಇವತ್ತು ಅವರ ಸಕಲೇಶ್ಪುರ ಒಂದು ಕಾರ್ಯಕ್ರಮ ಹೋಗಿದರು. ಅಂದ್ರೆ ಈ ಸಂದರ್ಭದಾಗ ಹೇಳ್ತೀನಿ, ನಮ್ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ನಮ್ ಜಿಲ್ಲೆದವರು ಜಿಲ್ಲೆದವರು ಸತೀಶಣ್ಣ ಜಾರಕಿಹೊಳಿ ಅವರು ಸುಮಾರು ಇಡೀ ಪಿ ಡಬ್ಲ್ಯೂ ಡಿದಿಂದ ಮೂವತ್ ಸಾವಿರ ಕೋಟಿ ರೂಪಾಯಿ ಇಡೀ ರಾಜ್ಯಕ್ಕೆ ಕೊಡುವಂತ ಇವತ್ತ ನಮ್ಮ ಸರ್ಕಾರದಲ್ಲಿ ಬಜೆಟ್ ಐತಿ. ಇವತ್ತ ಪ್ರಕಾಶ್ ಅಣ್ಣ ಹುಕ್ಕೇರಿ ಡೆಲ್ಲಿ ಪ್ರತಿನಿಧಿ ಆದ್ಮೇಲೆ ಇವತ್ತ ನಮ್ ಶಿರಗುಪ್ಪಿದ ಇವತ್ತೇನ್ ನಾವ್ ಇಲ್ಲಿ ಕೆಳಗಿಳಿದ ಮೇಲೆ ಏನ್ ನಮ್ ಪೆಟ್ರೋಲ್ ಪಂಪ್ ಏನ್ ಬೈಪಾಸ್ ಆಗ್ತೈತಿ, ಸುಮಾರು ಹದಿಮೂರು ನೂರು ಕೋಟಿ ರೂಪಾಯಿದಾಗ ಈಗಾಗಲೇ ಟೆಂಡರ್ ಕರೆದವರು ನೇರವಾಗಿ ಶಿರಗುಪ್ಪಿದಿಂದ ನೇರವಾಗಿ ಫ್ಲೈಓವರ್ ಬಂದು ಅಂಕ್ಲಿ ಬ್ರಿಡ್ಜ್ ಏನೈತಿ ಅದು ಅಲ್ಲಿಂದ ಮಾಡಿ ಇಲ್ಲಿಂದ ಟೋಟಲಿ ಒಂದು ಎಸ್ಟಿಮೇಟ್ ಮಾಡಿ ಹದಿಮೂರು ನೂರು ಕೋಟಿ ರೂಪಾಯಿದಾಗ ಈಗಾಗಲೇ ಟೆಂಡರ್ ಪ್ರೊಸೀಜರ್ ಐತಿ. ಬಹುತೇಕ ಎರಡ್ ಮೂರು ತಿಂಗಳಲ್ಲಿ ಟೆಂಡರ್ ಮುಗಿಸಿ ಏನ್ ಬರವಿ ಬಿಡ್ಕೇಳಿ ಯಾವ್ದದು ಕಂಪನಿ ನ್ಯಾಷನಲ್ ಹೈವೇದವರ ಅದಾಗ ಸುಮಾರು ಹದಿಮೂರು ನೂರು ಕೋಟಿ ಕೊಟ್ಟಾರ. ಸಿರುಗುಪ್ಪಿದಿಂದ ಕೂಡ ಕಾಗವಾಡಿ ಕಾಗವಾಡ ಮಠ ಎಕ್ಸ್ಟೆನ್ಷನ್ಗೂ ಕೂಡ ಅಲ್ಲಿ ಸುಮಾರು ಏಳ್ನೂರ ತೊಂಬತ್ತು ಕೋಟಿ ರೂಪಾಯಿನೂ ಕೂಡ ಮಂಜೂರಾಗೈತಿ. ನಮ್ಮ ಭಾಗದಾಗ ಇಲ್ಲಿ P W D minister Satish ಅಣ್ಣ ಆಗ್ಲಿ ಪ್ರಕಾಶ್ ಅಣ್ಣ ಕೂಡಿ ಸುಮಾರು ಮೂವತ್ತು ಕೋಟಿ ರೂಪಾಯಿದಾಗ ಈಗಾಗಲೇ ಟೆಂಡರ್ ಮೂಲಕ ಕೆಲಸ ಪ್ರಾರಂಭ ಮಾಡಿ ಬಹುತೇಕ ಮಳಿ ಕಡಿಮೆ ಆದ್ಮೇಲೆ ಮುಂದಿನ ತಿಂಗಳಲ್ಲಿ ಇಲ್ಲೂ ಕೂಡ ಈ ಭಾಗದಾಗ ಟೋಟಲಿ ಡೆವಲಪ್ಮೆಂಟ್ ಆಗುವಂತ ಒಂದು ವ್ಯವಸ್ಥೆ ಆಗ್ತೈತಿ. ಇವತ್ತ ಉತ್ತಮ್ ಪಾಟೀಲ್ ಅವ್ರು ಹೇಳಕತ್ತಿರು, ಇಲ್ಲಿಂದ ರೋಡ್ ಒಂದು ಯಾವ್ದೋ ಒಂದು ಬೇಡಿಕೆ ಐತಿ, ಅದು ಕೂಡ ಇಲ್ಲಿ ಬೇಡಿಕೆ ಈಗಾಗಲೇ ರಿಟೈರ್ ಆಗಿದಾರು, ಆದ್ರೂ ಕೂಡ ಅವ್ರು ಹೆಚ್ಚಿನ ಕಾಳಜಿ ವಹಿಸಿ ಅದೇನು ಎಸ್ಟಿಮೇಟೆಡ್ ಡ್ರೋನ್ ಬರಬೇಕು. ನಾನಾಗ್ಲಿ ಪ್ರಕಾಶನಾಗ್ಲಿ ಸ್ಥಳೀಯ ಶಾಸಕರಾಗ್ಲಿ ಕೂಡಿ ಈ ರೈತರಿಗೆ ವಿಶೇಷ ಅಂದ್ರೆ ಯಾರಿಗೂ ಅನಾನುಕೂಲ ಆಗಬಾರ್ದು, ಟ್ರ್ಯಾಕ್ಟರ್ ಹೋಗೋದು ಬರೋದಾಗ್ಲಿ ಜನರಿಗೆ ಅನುಕೂಲ ಆಗ್ಬೇಕಾದ್ರೆ ನಾವು ಕೂಡಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ವೇದಿಕೆ ಮೇಲೆ ಎಲ್ಲರೂ ಬಂದಿದ್ದರು. ಒಳ್ಳೆ ರೀತಿ ಪೂಜಾ ಮಾಡಿ ಮುಂದೆ ಪ್ರಾಮಾಣಿಕಲಿ ಇದೇ ರೀತಿ ಇದೇ ರೀತಿ ಈ ಸಂಸ್ಥೆ ಆಗಲಿ ಮುಂದೆ ಮುಂದೆ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೀನಿ.
ನಮಗೂ ಈಗ ಇವ್ರು ಹೇಳ್ದಂಗ ಬಹಳ ಹೆಮ್ಮೆ ವಿಷಯ ಐತಿ. ರವಿ ಮಾಳಿಯವರು ಬಹಳ ಕಷ್ಟದಿಂದ ಮತ್ತು ಬಹಳ ಇದ್ರಿಂದ ಅವ್ರು ನಮ್ ಕಣ್ಣು ಮುಂದ್ ಮ್ಯಾಗ್ ಬಂದಾರ. ಅದೊಂದು ಅವ್ರದ್ದು ಬಹಳ ಅಂದ್ರೆ ಕೌತುಕ ಮಾಡುವಂತ ವಿಷಯ ಐತಿ. ನಾವು ಅವ್ರನ್ನ ಬಹಳ ದಿವಸದಿಂದ ನೋಡ್ತಾ ಇರ್ತೀವಿ. ಅವ್ರು ಮಾಡುವಂತ ಕೆಲಸ, ಅವ್ರು ಮಾಡುವಂತ ಇದೆಲ್ಲ ಅವ್ರಿಗೆ ಯಾರ್ದು ಇದಿಲ್ದಾಗ ಅವ್ರ ಸ್ವಂತ ಜೀವದ ಮೇಲೆ ಮ್ಯಾಗ್ ಬಂದ್ರ. ಅದ್ರಾಗ ಅವ್ರ ದೊಡ್ಡ ಪಾತ್ರ ಅಂದ್ರೆ ಗಣೇಶ್ ಅಣ್ಣ ಇರ್ಲಿ, ಪ್ರಕಾಶ್ ಅಣ್ಣ ಇರ್ಲಿ, ಅವ್ರದ್ದು ಬಹಳ ಸಹಾಯ ಸಹಕಾರ ಅವ್ರಿಗೆ ಯಾವತ್ತೂ ಆಗೈತಿ. ಅದಕ್ಕಾಗಿ ಮುಂದೂ ಕೂಡ ಅವ್ರ ನಡೆ ಇದೇ ರೀತಿ ಇರ್ಲಿ. ಅವ್ರೆಲ್ಲಾ ಇದ್ರ ಕಾರ್ಯದಲ್ಲಿ ನಾವಾಗ್ಲಿ ಇಲ್ಲೆಲ್ಲಾ ಕೂತಂತ ಎಲ್ಲಾ ಜನ ಏನ್ ಇಲ್ಲಿ ಎಲ್ಲ ಗಣ್ಯಮಾನ್ರಿದಾರು ಅವ್ರೆಲ್ಲಾರು ನಾವು ಅವ್ರಿಗೆ ಮುಂದೂ ಅವ್ರಿಗೆಲ್ಲಾ ಅವ್ರ ಜೀವನದಲ್ಲಿ ನಾವು ಇದೇ ರೀತಿಯಾಗಿ ಅವ್ರಿಗೆ ಸಾಥ್ ಕೊಡ್ತು, ಅವ್ರ ಇದೇ ರೀತಿ ಕೆಲಸ ಮಾಡ್ಕೋತ ಹೋಗ್ಲಿ. ಈಗ ನಮ್ ಫ್ಯಾಕ್ಟ್ರಿ ಬಾಜುಕ ಅವ್ರ ಪ್ಲಾಂಟ್ ಇದ್ದಕ್ಕ ನಮಗೂ ಬಹಳ ಸಹಾಯ ಆಗೋದೈತಿ. ಮುಂದೆ ಎಲ್ಲಾ ಕೆಲ್ಸಕ್ಕೆ ಅವ್ರದ್ದು ಬಹಳ ಉಪಯೋಗ ಐತಿ. ಈಗ ಈ ರೋಡ್ ಆಗ್ಬೇಕಾದ್ರೂನು ಅವ್ರದ್ದು ಸಹಾಯ ಬಹಳ ಆಗೈತಿ ನಮಗ. ಮುಂದೂ ಕೂಡ ಗಣೇಶ್ ಅನ್ನಾಗ ಒಂದು ವಿನಂತಿ ಐತ್ರಿ ಅಣ್ಣ, ಇದು ಇದ ರೋಡ್ ಈ ಕಡೆದ ಒಂದ್ ನಮಗ್ ಈ ಕಡೆ ಇದಕ್ ಟಚ್ ಮಾಡಿ ಅಷ್ಟ್ ಕೊಡ್ರಿ ಅಂದ್ರೆ ನಮಗ್ ಬಹಳ ಅನುಕೂಲ ಆಗ್ತೈತಿ. ಯಾಕಂದ್ರೆ ಈಗೆಲ್ಲಾ ದೊಡ್ಡ ದೊಡ್ಡ ಪ್ಲಾಂಟ್ಗಳೆಲ್ಲ ಇಲ್ಲೇ ಆಗ್ತಾ ಇದಾವ್, ಕ್ರಷರ್ಗಳು ಇದಾವ, ನಮ್ ಫ್ಯಾಕ್ಟ್ರಿ ಐತಿ, ಅದ್ರ ಜೊತೆಗೆ ಎಲ್ಲ ಜನರು ಕೂಡ ಇದನ್ನ ಅನುಕೂಲ ಆಗೋದೈತಿ. ಅದಕ್ಕಾಗಿ ನಿಮ್ಮ ಇದು ಮಾಡ್ರೆ ನಿಮ್ ಕೈಲೇನ ಆಗೋದೈತಿ, ಇಲ್ಲಾಂದ್ರೆ ಬೇರೆದವ್ರ ಕೈಲಿ ಯಾರ್ದು ಆಗೋ ಸಾಧ್ಯ ಮಾತಲ್ಲ ಅದು. ಅದಕ್ಕಾಗಿ ಒಂದು ಕಳಕಳಿ ವಿನಂತಿ ಐತಿ, ಇದನ್ನು ನೀವು ರಸ್ತೆ ನಾವು ಮಾಡಿ ಕೊಡ್ಬೇಕು. ಮತ್ ಮಾಡಿ ಕೊಡ್ತೀರಂತ ಒಂದು ಆತ್ಮವಿಶ್ವಾಸ ಐತಿ ವರ್ಧಮಾನನ್ನ.
ರೋಡ್ ಐತನ ಎಕ್ಸಿಸ್ಟಿಂಗ್
ಬೇಡಿಕೆ ಸಾಹೇಬ್ರಿಗೂ ಗುರ್ತೈತಿ, ಬರೋರ್ಗೂ ಗುರ್ತೈತಿ, ಒಂದ್ ತೋರಿಸಿದವ್ರು ಸರ್. ಮತ್ ದೊಡ್ಡ ಸಾವ್ಕಾರ ನೋಡಿ ಅವ್ರಿಗೂ ಗೊತ್ತೈತಿ. ಅದಕ್ಕಾಗಿ ನೀವು ಅಟ್ ಸಹಕಾರ ಮಾಡ್ಬೇಕಂತೇಳಿ ನಿಮ್ಮ ಎಲ್ಲಾರ ಪರವಾಗಿ ನಿಮ್ ಕಡೆ ಕೇಳ್ಕೊತು, ಮತ್ ನೀವು ಮಾಡ್ತೀರಂತೇಳಿ ಒಂದು ವಿಶ್ವಾಸ ಐತಿ ನಮಗ್. ಯಾಕಂದ್ರೆ ಈ ಭಾಗದಾಗ ಯಾವ್ದೂ ಹೊಸ ಕೆಲಸ ಅಂದ್ರೆ ಯಾರ ತಲೆಯಾಗ ಇರಕ್ಕಿಲ್ಲ ಅಂತ ಕೆಲಸಗಳು ಕೂಡ ಪ್ರಕಾಶನ ಯಾವಾಗ ಮನುಷ್ಯನಾಗ ತಗೊಂಡ್ರ ಅವಾಗ ಎಲ್ಲಾ ಕೆಲಸಗಳು ಮಾಡಿದಾರೆ. ಈಗ ನಮಗೂ ನಾವು ಬಹಳ ಹಳಿ ನಾವು ಕ್ಷೇತ್ರ ಇದ್ದಾಗ ಕೂಡ ನಮ್ ಪರಿಸರದಾಗೂ ಬಹಳಷ್ಟು ಕೆಲಸ ಸಾವುಕಾರ ಆದ್ಮೇಲೆ ಅವ್ರ ಆದ್ಮೇಲೆ ಆ ಕಡೆ ಯಾರು ನೋಡಿಲ್ ಕೂಡ ಇನ್ನ ತನಕ ನಮಗೂ ಅದ್ರದ್ದು ಒಂದು ಇದು ಐತಿ. ಯಾಕಂದ್ರೆ ಹಳಿ ನಮ್ಮ ಸದಲಗ ಕ್ಷೇತ್ರ ಇದ್ದಾಗ ಬೋರ್ಗಾವ್ ಪರಿಸರ ಆ ಕಡೆ ಏನ್ ಹದಿಮೂರು ಹಳ್ಳಿಯಾಗ ಏನ್ ಕೆಲಸ ಆಗಿದವು, ಈ ಪ್ರಕಾಶನ ಬಿಟ್ಟು ಸದಲಗ ಚಿಕ್ಕೋಡಿ ಇದು ಸದಲಗ ಚಿಕ್ಕೋಡಿಗೆ ಬಂದ ಮೇಲೆ ಕೂಡ ಆ ನಮ್ಮ ಏರಿಯಾದಾಗ ಅಂತ ಕೆಲಸಗಳು ಆಗಿಲ್ಲ ಸೌಕರ್. ಅದಕ್ಕಾಗಿ ನೀವು ಎಲ್ಲಾ ಮಾಡ್ತೀರಿ ಅಂತ ಹೇಳಿ ಒಂದು ಠಾಮ್ ವಿಶ್ವಾಸ ನಮ್ಗೆ ಐತಿ, ನೀವು ಮಾಡ್ಬೇಕಂತ ಹೇಳಿ ಕಳ್ಕಳಿ ವಿನಂತಿ ಮಾಡಿ ರವಿ ಅಣ್ಣಗೂ ಕೂಡ ಮುಂದಿನ ಕೆಲಸಕ್ಕೆ ಅವ್ರಿಗೆಲ್ಲಾ ಶುಭ ಕಾರ್ಯ ಆಗ್ಲಿ ಅಂತ ಹೇಳಿ ಶುಭ ಕೋರಿ ಅವ್ರಿಗೆ ಶುಭವನ್ನು ಕೋರ್ತೇನಿ. ಮತ್ತು ಇಲ್ಲಿ ನಂಗೆ ಕರೆದು ಸನ್ಮಾನ ಮಾಡ್ಲಿಕ್ಕೆ ಏನ್ ಇದು ಮಾಡಿದ್ರು ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ಎಲ್ಲರಿಗೂ ಹಿರಿಯರಿಗೆ ನಮಸ್ಕಾರ. ನಮ್ಮ ಮುಂಚೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರಿಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ಇವತ್ತು ನಾ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಅವರ ಆಶೀರ್ವಾದದಿಂದ ಇವತ್ತ ರವಿ ಮಳೆ ಆಗಿದ್ದೀನಿ ನಾ. ನಾ ಏನಿಲ್ಲ ಆಗೈತ್ರಿ, ಹೊಲ ಹೋಗ್ತೀನಿ ಮೋಟರ್ ಸೈಕಲ್ ಮೇಲೆ. ನಾ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡಕ್ ಹೋದ್ರಿ, ಮಾಂಜ್ರೇಕರ್ದ ನಾವು ಟ್ರಕ್ ತಗೊಂಡಿದ್ವಿ ಹತ್ತು ಮ್ಯಾಗ್ನೆಟ್ ಜಾಗಕ್ರಿ. ಎರಡ್ ಸಾವಿರದ ಐದರಾಗ ಟೋಟಲ್ ಲಾಸ್ ಆಗಿಬಿಟ್ಟಿದ್ದೀನಿ ನಾ. ಅವಾಗಿನ ಟೈಮ್ದಾಗ ಎರಡ್ ಸಾವಿರದ ಎರಡು ಐದರಾಗ ರೀ ಎರಡು ಕೋಟಿ ರೂಪಾಯಿ ಸಾಲ ಆಗೈತ್ರಿ ನನ್ನ ಮೇಲೆ. ಸುಡುಗ್ಲೆ ಹೋಗ್ತೀನಿ ನಾ ಹೊಲಕ್ಕ, ಎಲ್ಲಾರು ಫೈನಾನ್ಸ್ ಮಾಡಿದ್ರು ನನಗೆ. ಆಮೇಲೆ ರೀ ಸಾವ್ಕಾರ ನನ್ ಕರೆದ ನಾನು ಕಾಂಟ್ರಾಕ್ಟರ್ ಮಾಡಿರ್ರಿ. ಇವತ್ ರವಿ ಮಳೆ ಆಗ್ಬೇಕಾದ್ರೆ ರೀ ನಮ್ಮ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವ್ರದ್ದು ಆಶೀರ್ವಾದ. ನನಗೆ ಬ್ಯಾಂಕ್ ನಾಗ ಸಾಲ ತೆಗಿಬೇಕಾದ್ರೆ ಪುಟ್ಟು ಶೆಟ್ಟಿ ಅವ್ರು ಫಸ್ಟ್ ಸಾಲಕ್ಕೆ ಸಹಿ ಮಾಡಿದವ್ರಿ. ಕುಲಕರ್ಣಿ ಸರ್ ಇದಾರ್ರಿ ಅವ್ರೆ. ಪುಟ್ಟು ಅಣ್ಣ ನನಗ ಫಸ್ಟ್ ಸಾಲ ತೆಗಿಬೇಕಾದ್ರೆ ಅವ್ರು ನನಗ್ ಸ ಜಾಮೀನ್ ಸಹಿ ಮಾಡಿದ್ರಿ. ಪಡ್ಲಾಳೆ ಮಾಮ ಅದಾರಲ್ರಿ, ಅವ್ರ ನನಗ್ ಬ್ಯಾಂಕ್ನ್ಯಾಗ ಗುರ್ತ ಮಾಡಿ ಕೊಟ್ರಿ ಎಸ್ ಬಿ ಐದಾಗ. ಅಲ್ಲಿಂದ ಮಾಡ್ಕೋತ ಇವತ್ತ ಈ ಮಟ್ಟಿಗೆ ಬರ್ಬೇಕಾದ್ರ ಗಣೇಶಣ್ಣ ಮತ್ತು ಪ್ರಕಾಶ್ ಅಣ್ಣ ಅವ್ರದ ಆಶೀರ್ವಾದದಿಂದ ಇವತ್ತು ನೀವೆಲ್ಲ ಜನಪ್ರತಿ ಏನ್ ಇದ್ರಿ ಎಲ್ಲಾ ಮೆಂಬರ್ಗಳ ಇವತ್ತೆಲ್ಲ ಜನರ ಆಶೀರ್ವಾದದಿಂದ ಇವತ್ತು ನಾ ಈ ಮಟ್ಟಿಗೆ ಬೆಳೆದಿದ್ದೇನು. ನಾ ಯಾವಾಗೂ ಊಟ ಮಾಡ್ಬೇಕಾದ್ರೆ ಅವ್ರ ನೆನೆಸಿ ನಾ ಯಾವತ್ತು ಊಟ ಮಾಡ್ತೀನಿ. ಉತ್ತಮಣ್ಣನು ನನಗೆ ಬಹಳ ಹೆಲ್ಪ್ ಮಾಡಿದಾರೆ. ಅವ್ರ ನೆನೆಸಿದ್ರೆ ನಾ ಯಾವಾಗೂ ಊಟ ಮಾಡ್ಬೇಕಾದ್ರೆ ಯಾವಾಗೂ ನೆನೆಸ್ತೀನಿ. ಬಹಳ ಕೆಟ್ಟ ಪರಿಸ್ಥಿತಿ ಇತ್ತು ನಂದು. ಇವತ್ತು ನನಗೊಂದು ಬೆಳೆಸಿದಾರ ಹೇಳಿ ಎರಡು ಮಾತು.
ಇವತ್ತ ನಮ್ದಿದ ರವಿ ಮಾಳಿ ಅವ್ರದ್ದು ಮತ್ ಒಂದ್ ದೊಡ್ಡ ಸಾಹಸ ಎಲ್ಲ ಮಾಡಿ ಒಂದ ಆರ್ ಎಂ ಸಿ ಪ್ಲಾಂಟ್ ಸುತ್ತಮುತ್ತ ಚಿಕ್ಕೋಡಿಗೆ ಇಲ್ಲಾಗಿತ್ತು, ಅಲ್ಲಿ ಕೋಥಳಿ ರೋಡ್ ಒಂದ್ ಐತಿ. ಖರೆ ನಮ್ ಮನುಷ್ಯ ಒಂದ್ ಹಾಕಿದ ಪೆಟ್ಟಿಗೆ ಭಯಂಕರ ನಮ್ ಕೆಮ್ಮ ಆಗೈತಿ. ಅದೇ I am very much proud of him. ಚಲೋ ಆಗೈತಿ, ಹೆಮ್ಮೆ ವಿಷಯ. ಅದೇ ಚಲೋ ಆಗೈತಿ. ಮತ್ತ ಅವ್ರ ಡೆವಲಪ್ಮೆಂಟ್ ಆಗಾಕತೈತಿ. ಹಂಗ ಅವ್ರ ಡೆವಲಪ್ಮೆಂಟ್ ಆಗ್ಲಿ. ಈ ತರ ಮಟೀರಿಯಲ್ ನಮ್ಗ ಬೇಕಾಗ್ತೈತಿ, ಯಾರ್ಯಾರು ಬೇಕಾಗ್ತೈತಿ ತಗೊಂಡ್ ಹೋಗ್ಲಿ, ಎಲ್ಲಾರು ಚಲೋ ಕ್ವಾಲಿಟಿ ಕೊಡ್ಬೇಕು ಎಲ್ಲಾರ್ಗೆ ಅಂತ. ಅವ್ದ ಹಂಗ ಪ್ರೋಗ್ರೆಸ್ ಆಗ್ಲಿ, ದೇವ್ರವ್ರು ಒಳ್ಳೆ ಮಾಡ್ಲಿ. ಹಂಗ ಮತ್ತೊಂದ್ ಏನ್ರ ಮತ್ ಪ್ಲಾಂಟ್ ಮತ್ತೊಂದ್ ಇರ್ತೈತಿ ನೋಡಿ ಮತ್ತೊಂದ್ ಮುಂದಿನ ವರ್ಷ ಹಾಕ್ಲಿ ಅಂತ ನಂದು ಇಚ್ಛಾ ಮಾಡಿ ದೇವ್ರ ಕಡೆ ಬೇಡ್ಕೋತೇನೆ. ನಮಸ್ಕಾರ.
ಇವತ್ತಿನ ದಿವಸ ಆ, Shivashakti infrastructure R M C batch mix plant ಉದ್ಘಾಟನೆ ಗಣೇಶನ ಅವರ ಹಸ್ತದಿಂದ ಆಗಿದೆ. ಮಾಳೆಯವ್ರ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತೈತಿ, ಅವ್ರು ಯಾವಾಗೂ ಕಷ್ಟ ಜೀವಿಗಳು ಬಹಳಷ್ಟು. ಅವರು ಅವ್ರು ನಾವು ಈಗಾಗಲೇ ಮಾತಾಡಿ ನಮ್ಮ ನಮ್ಮ ಸ್ನೇಹಿತರ ಜೊತೆ ಮಾತಾಡಿದ್ರೆ ಅವ್ರು ಯಾವಾಗೂ ಬಹಳ ಡೇರಿಂಗ್. ಅವ್ರಿಗೆ ಸಾಲ ಮಾಡ್ಲಿ ಏನ ಅಂದ್ರೆ ಏನ ಮಾಡ್ಬೇಕಾದ್ರೆ ಡೇರಿಂಗ್ ಮಾಡ್ತಾರೆ. ಅದು ಯಾರಿಗೂ ನಮ್ಮ ಕಾಂಟ್ರಾಕ್ಟರ್ ಬಹಳ ಜನ ಅದಾರ ನಮ್ಮಲ್ಲಿ ಇಲ್ಲಿ ಚಿಕ್ಕೋಡಿ ಭಾಗದಾಗ. ಆದ್ರೆ ಅವ್ರಷ್ಟು ಧೈರ್ಯ ಯಾರಿಗಿಲ್ಲ ಅಂತ ನಾ ಒಂದು ನನ್ನ ಅನಿಸಿಕೆ, ವೈಯಕ್ತಿಕ ಅನಿಸಿಕೆ. ಅಂದ್ರೆ ಮತ್ತೆ ಅದನ್ನ ಮಾಡ್ತಾರಂದ್ರೆ ಅಷ್ಟು ಸಕ್ಸಸ್ಫುಲ್ ಮಾಡ್ತಾರೆ. ಯಾಕಂದ್ರೆ ಅವ್ರಲ್ಲಿ ಅವ್ರ ಅಂತಂಬ್ರ ಅಗದಿ ಒಂದಕ್ಕೊಂದು ಒಕ್ಕಟ್ಟಿನ ದುಡಿತಾರ ಅಂದ್ರೆ ಸಾಧ್ಯ. ಮತ್ತ ಈಗ ಏನೀಗ ಆರ್ ಎಂ ಸಿ ಪ್ಲಾಂಟ್ ಮಾಡೋದ್ರಿಂದ ನಮ್ಮ ಭಾಗದ ಜನರಿಗೆ ಉದ್ಯೋಗ ಅವಕಾಶವನ್ನು ಕಲ್ಸ್ಕೊ ಕಲ್ಪಿಸ್ಕೊಟ್ಟಾರಲ್ಲ, ಅದಕ್ಕೆ ನಮ್ಮ ಜೈನಾಪುರ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತ ಇದೇ ರೀತಿ ಅವರ ಅಭಿವೃದ್ಧಿ ಹೊಂದ್ಲಿ, ಅವ್ರ ಉನ್ನತ ಮಟ್ಟಕ್ಕೆ ಆ ಎತ್ತರ ಎತ್ತರಕ್ಕೆ ಬೆಳಲಿ ಅಂತ ಆಶೀಷ ಶುಭ ಶುಭ ಕೋರುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ರವಿ ಮಾಳಿಯವರು ಇವತ್ತಿನ ದಿವಸ ಉದ್ಘಾಟನೆ ಮಾಡಿದರು. ಕಡಿಮೆ ಇದೆ ಕಾಂಕ್ರೀಟ್ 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 ಯಾವ ರೀತಿ ಈಗ ನಮ್ಮ ಮಾಂಜ್ರೇಕರ್ ಸಾಹೇಬ್ರದು ಸಾಕಷ್ಟು ಅವರ ಅವ್ರ ಮಾಡಿದಂತ ಇತರ ಮೇಲೆ ಎಷ್ಟೋ ಮಂದಿ ದುಡಿಯಾಕ ದುಡಿಯಾಕತ್ತಾರ. ಇವತ್ತಿನ ದಿವಸ ಕಮ್ಮಿ ಕಮ್ಮಿ ಒಂದ್ ತೀನ್ ಚಾರ್ ಮಂದಿ ದುಡಿಯಾಕತ್ತಾರು. ಅದೇ ಪ್ರಕಾರ ಒಂದು ರವಿ ಮಾಳಿಯವರು ಒಂದು ಉದ್ಯೋಗ ತಗದ ಈ ಭಾಗದ ಜನರಿಗೆ ಎಲ್ಲ ಈ ಹಳ್ಳ್ಯಾಗಿರ್ತಕ್ಕಂಥ ಜನ ಎಲ್ಲ ಗರೀಬರು ರೊಟ್ಟಿ ಕಟ್ಕೊಂಡು ಅಲ್ಲಿ ಚಿಕ್ಕುಡಿಗೆ ಬರ್ಬೇಕು ಅವ್ರು. ಸಾಕಷ್ಟು ಮಂದಿ ಕಮ್ಮಿ ಕಮ್ಮಿ ನನ್ನ ಲೆಕ್ಕಲೆ ಇವರು ಇಬ್ರು ಮಂದಿ ಕೂಡಿ ನನ್ನ ಲೆಕ್ಕಲೆ ಒಂದ ಏಳೆಂಟ್ನೂರು ಮಂದಿ ಕೆಲ್ಸಕ್ಕೆ ಹಚ್ಚಿದ್ರು. ಡ್ರೈವರ್ಗಳಾಗ್ಲಿ, ಕಿನ್ನರ್ಗಳಾಗ್ಲಿ ಹಾಗೂ ಅನೇಕ ಮಂದಿಗೆ ಇಲ್ಲಿ ಕೆಲ್ಸಕ್ಕೆ ಹಚ್ಚಿ ಈ ಭಾಗ ಎಲ್ಲ ಒಂದ ಜೈನಾಪುರ ಭಾಗ ಒಂದ ಒಂದು ಇಂಡಸ್ಟ್ರಿಯಲ್ ಏರಿಯಾಗತ್ತೆ ಆಗೈತಿ. ಮತ್ತು ಇಲ್ಲಿ ಜಮೀನುಗಳಿಗೆ ಬಹಳಷ್ಟು ಕಿಮ್ಮತ್ ಬಂದೈತಿ. ಈಗ ಪೈಲ ಯಾರೋ ಒಂದ್ ಐದ ಐದು ಲಕ್ಷ ಐದು ಐದು ಲಕ್ಷ ಬೇಕಾದ್ರೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಜಮೀನುಗಳು, ಮೂರ್ನಾಲ್ಕು ಲಕ್ಷ ರೂಪಾಯಿ ಜಮೀನು ಸಿಗ್ತಿತ್ತು ಪೈಲ. ಈ ಎಲ್ಲಾ ರೀತಿಯಿಂದ ಇದು ಬೆಳವಣಿಗೆ ನೋಡಿದ್ರ ಇಲ್ಲಿ ರೈತರಿಗೂ ಅನುಕೂಲ ಆಯ್ತು, ಆಳುಗಳು ಇರ್ತಾವ ಅವ್ರಿಗೂ ಅನುಕೂಲ ಆಯ್ತು, ಯಾರು ಉದ್ಯೋಗ ಮಾಡ್ತಾರ ಅವ್ರಿಗೂ ಅನುಕೂಲ ಆಯ್ತು. ಹಿಂಗಾಗಿ ಬಹಳಷ್ಟು ಈ ಜಾಗಗಳಿಗೆ ಮತ್ತು ಬಂದೈತಿ. ಆಜು ಬಾಜು ರೈತರಿಗೆ ಇಲ್ಲಿ ಒಂದ್ ಐದ್ ಲಕ್ಷ ರೂಪಾಯಿ ಯಾರು ಕೇಳಾಕ್ತಿದ್ರು ಉತ್ತಮ ನಾ ಫ್ಯಾಕ್ಟ್ರಿ ತೆಗದ್ರಿ ಇಲ್ಲಿ ಫ್ಯಾಕ್ಟ್ರಿದಿಂದ ಅವರು ಸಾಕಷ್ಟು ಮಂದಿ ಇಲ್ಲಿ ದುಡ್ಸಾಕತ್ತಾರು. ಇವ್ರಿಗೆಲ್ಲಾ ಇವ್ ಏನ್ ಈಗ ನಡ್ಸಾಕದಾರಲ್ಲ ಇವ್ರಿಗೆ ಎಲ್ಲಾ ಅನೇಕ ಇದ್ರಾಗ ಎಲ್ಲ ದೇವರೆಲ್ಲ ಇವ್ರಿಗೆ ಎಲ್ಲಿಯೂ ಅಡಚಣೆ ಬಂದಿರಬಾರ್ದು, ಸುಳಿತ್ ನಡಿಬೇಕು. ಇಂಥವ್ರು ಬೇಕು ಮಂದಿ, ಇಂಥವ್ರಿದ್ರೆ ಉದ್ಯೋಗ ಹಚ್ಚಕ್ ಸಾಧ್ಯ ಐತಿ. ಇಂಥವ್ರ ಜನ ಇಲ್ಲದ್ರ ಇವತ್ತಿನ ದಿವಸ ಎಷ್ಟೋ ಮಂದಿಗೆ ಎಷ್ಟು ಮಂದಿಗೆ ಅಡಚಣೆ ಇತ್ತು ರೊಟ್ಟಿ. ಇವತ್ತಿನ ದಿವಸ ಹಳ್ಳಿಯಾಗಿನ ಜನರಿಗೆ ಮೂರು ವೇಳೆ ಊಟ ಮಾಡ್ಬೇಕಾದ್ರ ಅನಾನುಕೂಲ ಇತ್ತು. ಆದ್ರೆ ಆರಾಮವಾಗಿ ನಮ್ದ ಊರಾಗ ಒಂದ್ ಇಂಥ ಫ್ಯಾಕ್ಟ್ರಿ ಆಗ್ಲಿ, ಇಂಥವ ಇವು ಕಡಿ ಮಷಿನ್ ಘಟಕ ಆಗ್ಲಿ, ಎಷ್ಟು ಮಾಡಿ ಮಂದಿಗೆ ಅನುಕೂಲ ಮಾಡಿ ಕೊಟ್ಟಾರಲ್ಲ, ಇಂಥ ಜನ ಬೇಕು ಅಂದಾಗ ಇವು ಎಲ್ಲಾ ರೀತಿ ನಾವೆಲ್ಲ ಒಂದು ನೆಮ್ಮದಿಯಿಂದ ಬದುಕಕ್ ಸಾಧ್ಯತೆ. ಅದಕ್ಕೆ ಬಹಳಷ್ಟು ಮಂದಿ ಮಾತಾಡಿರ್ಬೇಕು. ಇವ್ರು ಯಾರ್ಯಾರು ಉದ್ಯೋಗ ಮಾಡೋರು ಇವ್ರು ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.